Hello guys, welcome back to our channel Sihi vlogs.
And ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಅಂಡ್ ಯಾರೆಲ್ಲ ನಮ್ಮ ಚಾನಲ್ಗೆ ನ್ಯೂ ವ್ಯೂವರ್ಸ್ ಆಗಿರ್ತೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಅಂಡ್ ಸಪೋರ್ಟ್ ಮಾಡಲು ಮರಿಬೇಡಿ. ಸೊ ಗೈಸ್, ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿದ್ವಿ. ಆ್ಯಂಡ್ ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಎಳ್ಳು ಬೆಲ್ಲ ತಿನ್ನಿ ಆ್ಯಂಡ್ ಒಳ್ಳೇದು ಮಾತಾಡೋಣ. ಆ್ಯಂಡ್ ಗೈಸ್, ನಮ್ಮ ಮನೇಲಿ ಹೀಗೆ ಪೂಜೆ ಮಾಡಿದ್ವಿ. ಆ್ಯಂಡ್ ಗೈಸ್, ಇವತ್ತು ನಾವು ನೀರು ರಂಗೋಲಿ ಈ ಥರ ಹಾಕಿದ್ದಾರೆ. ಇಲ್ಲಿ ತುಳಸಿ ಹತ್ರನೂ ಅಷ್ಟೇ ಒಂದು ದೀಪ ಮಾಡಿ ಕಬ್ಬಿಟ್ಟಿದ್ದಾರೆ. ಸೊ ಗೈಸ್, ಇವಾಗ ಎಳ್ಳು ಬೆಲ್ಲ ಎಲ್ಲ ಒಂದು ಕವರ್ಗೆ ಹಾಕಿ ನಮ್ಮನೆ ಅಪಾರ್ಟ್ಮೆಂಟ್ ಅವ್ರಿಗೆ ಮತ್ತು ಊರಿಗೆ ಹೋಗೋಣ ಅಂದ್ಬಿಟ್ಟು ಊರಿಗೆ ಕೊಡೋಕ್ಕೆ ಪ್ಯಾಕ್ ಮಾಡ್ತಾ ಇದ್ವಿ.
ನಾ ಕುಂಕುಮ.
ನಾನು ತೋರಿಸ್ಕೊಡ್ತೀನಿ, ಒಂದು ತೋರಿಸ್ಕೊಡ್ತೇನೆ, ಅಷ್ಟು ಇಟ್ಕೊ.
ನಂಗೆ ಗೊತ್ತ.
ಒಂದು ಬ್ಲೌಸ್ ಇಲ್ಲಿ ಇಟ್ಕೊ. ಸೊ ಗೈಸ್, ಈಗ ಹೇಮಿಗೆ ಹೇಳ್ಕೊಡ್ತಾ ಇದ್ದೆ ಎಲ್ಲ ಹೆಂಗೆ ಹೆಂಗೆ ಜೋಡಿಸ್ಬೇಕು ಅಂತ. ಇವತ್ತಿನ ಸ್ಪೆಷಲ್ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್. ಚೆನ್ನಾಗಿ ಮಮ್ಮಿ ಇವತ್ತು. ಸೇಮ್ ದೇವಸ್ಥಾನದಲ್ಲಿ ಮಾಡ್ದಂಗೆ ಐತೆ.
ಸೊ ಗೈಸ್, ಇವಾಗ ಟೆಂಪಲ್ಗೆ ಹೋಗ್ತಿದ್ದೀರಿ.
ಅಂಡ್ ಯಾ, ಇಲ್ಲಿ ನಮ್ಮ ಅಕ್ಕ ಮಲ್ಕೊಂಡಿದ್ದಾರೆ, ಪಾಪ ಸುಸ್ತಾಗಿದ್ದಾರೆ. ಸೊ ಯಾ, ಟೆಂಪಲ್ಗೆ ಹೋಗಿ ಆಮೇಲೆ ಸಿಗುವ.
ಟ್ರಾಫಿಕ್ ಆಗೋಯ್ತು.
So guys, on the way ನಾವು ಸಂಜನಾ ಮನೆಗೆ ಹೋದ್ವಿ.
ಹ್ಯಾಪಿ ಸಂಕ್ರಾಂತಿ. ಹ್ಯಾಪಿ ಸಂಕ್ರಾಂತಿ.
ಏನಿದು? ಅಲ್ಲಿ ಟೆಂಪಲ್ಗೆ ಹೋಗಿದ್ರಿ, ಬಟ್ ಅಲ್ಲಿ ಇನ್ನೂ ಡೋರ್ ಹಾಕಿದ್ರು. ಸೊ ಇವಾಗ ನಮ್ಮ ಆಂಟಿ ಮನೆಗೆ ಬಂದು ದೋಸೆ ತಿಂತಾ ಇದ್ದೀರಿ. ದೋಸೆ ಮತ್ತು ಇದು ಇದ್ಕಿನ ಬೇಳೆ ಸಾರು ಮತ್ತು ಇದ್ಕಿನ ಬೇಳೆದೇನೋ ಸ್ವೀಟ್ ಮಾಡಿದ್ದಾರೆ, ಬಟ್ ನಂಗೆ ಸ್ವೀಟ್ ಇಷ್ಟ ಅಲ್ಲ. ಸೊ ಸಾರು.
ಇದೆ ಬಿಡು, ಮಾತಾಡ್ದಲ್ಲ ಅಷ್ಟೇ. ನೋಡಿ, ಇವತ್ತು ಆಂಟಿ ರಂಗೋಲಿ ಈ ಥರ ಹಾಕಿದ್ದಾರೆ. ಆ್ಯಂಡ್ ಆ ಕಡೆನೂ ಕೂಡ ಹೀಗಿದೆ. ಆಂಟಿ ಚೆನ್ನಾಗಿ ಹಾಕಿದ್ದೀರಾ. ಗೈಸ್, ಇವಾಗ ಅಮ್ಮ ಮತ್ತು ಸಂಜನಾ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಯಮುನು ಹೋಗೋಳೆ. ಅದು ಬಂದ್ಮೇಲೆ ಸಿಗೋಣ.
ಸಂಕ್ರಾಂತಿ ವಿಶೇಷ ಅದು.
ಸ್ವಲ್ಪ ಚಿಕ್ಕದಾಗಿ ಮಾಡ್ಬೋದಿತ್ತಲ್ಲ ಅಂಕಲ್, ದೊಡ್ಡದಾಗೋಯ್ತು.
ಅದಕ್ಕೆ ಇಲ್ಲಮ್ಮ, ರಂಗೋಲಿ ಮೇಲೆ ಇಕ್ಕಲ್ಲ ಏನಿಲ್ಲ ಈಗ ನಮ್ಮ ಕೇಳ್ತಾರಲ್ಲ. ಹಾ.
ಅಣ್ಣ, ಅವ್ರೂರಾಗ ಅವ್ರ ಶಾಸ್ತ್ರ, ನಮ್ಮೂರಾಗ ನಮ್ಮ ಶಾಸ್ತ್ರ.
ನಮ್ಮ ಮನೆಗೆ ಇವ್ರ ಬಾಗಿಲ್ಗೆ ಹಾಕ್ಬೇಕು, ನಾನು ನೋಡಿದ್ದೀನಿ.
ಅಲ್ಲಣ್ಣ, ಬಾಗಿಲು ಹಾಕ್ಬೇಕಿಲ್ಲ.
ಹಾ, ಹಾಕಿದ್ದೀನಿ ನೋಡು. ನಿನ್ನ ಇಷ್ಟ, ನಿನ್ನ ಖುಷಿ, ಯಾಕೆ ಬೇಡ ಅನ್ಬೇಕು.
ಇವಾಗ ಡೆಕೋರೇಟ್ ಮಾಡ್ತಾ ಇದ್ದಾರೆ ಗೈಸ್ ಅಂಕಲ್. ಏನು ಹೂವು ಹಾಕ್ತಾ ಇದ್ದೀರ ಅಂಕಲ್ ಅದು?
ಅವರೇ ಹೂವು, ತುಂಬೆ ಹೂವು.
ತುಂಬೆ ಹೂವು.
ಇನ್ನೂ ಬೇಕು.
ಈ ಥರ ಗೈಸ್, ಈ ಹೂವಿನ ಇಕ್ಕಬೇಕು. ಇದೆಲ್ಲ ಏನಕ್ಕೆ ಮಾಡ್ಬೇಕು ಅಂಕಲ್?
ಇದ?
ಹಾಂ.
ಏನೆಲ್ಲ ಇದು ಸಂಕ್ರಾಂತಿ ವಿಶೇಷ.
ಹಾಂ. ಅದೇ ಏನಕ್ಕೆ ಮಾಡ್ತಾರೆ?
ಇದ್ರದ್ದು ಮೂಲ ಹಿನ್ನೆಲೆ ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ. ಏನೋ ಅವರು ಮಾಡ್ತಾ ಇದ್ರಲ್ಲ.
ನಿಮ್ಗೆ ಈ ಥರ ಎಲ್ಲ ಡೌಟ್ಸ್ ಬರ್ತಾ ಇದ್ದೀರಲ್ವಾ?
ನಮಗೂ ಡೌಟ್ಸ್ ಬರ್ತಾ ಇತ್ತು.
ಹಾಂ.
ಈ ಥರ ಕೇಳ್ಬೇಕನ್ನಷ್ಟು ಬುದ್ಧಿವಂತಿಕೆ ಇರಲಿಲ್ಲ.
ಇದೇನು ಬ್ಲೂ ಕಲರ್ ಹೂವನು ಇಕ್ಕಿದ್ದೀರಾ?
ಏನು ನಿಮ್ಮ ಆಂಟಿ ಎಲ್ಲ ಇಟ್ಟವ್ರೆ.
ಸೊ ಗೈಸ್, ಇವೆಲ್ಲ ಬೀನ್ಸ್. ಗೆಸ್ ಮಾಡಿ ಇವೆಲ್ಲ ಯಾವ್ಯಾವ ಪ್ಲ್ಯಾಂಟ್ ಅಂತ. ನಂಗೆ ಅಷ್ಟು ನೀಟಾಗಿ ಗೊತ್ತಿಲ್ಲ. ಇಷ್ಟ ಗೈಸ್, ಬಾನ್ಸಾಯಿ ಪ್ಲ್ಯಾಂಟ್ ಚೆನ್ನಾಗಿ ಕಾಣುತ್ತೆ. ಬಟ್ ನಮ್ಮ ಮನೇಲಿ ಗಿಡಗಳೇ ಬಾಳಲ್ಲ, ಎಷ್ಟೋ ತಂದ್ರು ಎಲ್ಲ ಒಣಗೋಗುತ್ತೆ. ಗೆಸ್ ಮಾಡಿ ಗೈಸ್, ಇವೆಲ್ಲ ಯಾವ್ಯಾವ ಪ್ಲ್ಯಾಂಟು ಅಂತ. ಆ್ಯಂಡ್ ಅಲ್ಲಿ ಆಶೀಶ್ ಆಟ ಆಡ್ತಾ ಇದ್ದಾನೆ ಅಷ್ಟು. ಇವಾಗ ಇವರು ದೇವಸ್ಥಾನದಿಂದ ಬಂದರು. ಏನಂತಂದ್ರೆ?
ಏನ್ ತಂದ್ರಿ?
ಪ್ರಸಾದ.
ಕೊಟ್ಟಿಲ್ಲ, ಕೊಟ್ಟಿಲ್ಲ ಪ್ರಸಾದ.
ಆ್ಯಂಡ್ ಗೈಸ್, ಇವಾಗ ಅಂಕಲ್ ಪೂಜೆ ಮಾಡ್ತಾರೆ. ಸೊ ಗೈಸ್, ಇದು ಯಾರು ಅಂತ ಗೆಸ್ ಮಾಡಿ. ಅನಿತಾಗ ತೆಗಿ, ಆಚೆ ತೆಗಿ.
ಇದು ಯಾರು ಅಂತ ಗೆಸ್ ಮಾಡಿ ಗೈಸ್.
ಇದು ಯಾರಿದು ಇಷ್ಟು ಕ್ಯೂಟ್ ಆಗೈತಲ್ಲ?
ಗೆಸ್ ಮಾಡಿ, ಕಮೆಂಟ್ ಮಾಡಿ. ಚಿನ್ನು ಅಂದರೆ ನನ್ನ ತಂಗಿ, ಹೇಮಿಶ್ ಅವ್ರ ಅಕ್ಕ. ಇವಳನ್ನ ಇದರಲ್ಲೇ ನೋಡ್ಕೊಂಬಿಡಿ ಗೈಸ್.
ಇದು ಯಾರು ಅದ್ಯಾರು ಅಂತ ಕಮೆಂಟ್ ಮಾಡಿ ಗೈಸ್.
ಇದು ಬಂದು ಚಿನ್ನುನೇ, ಅದು ಇದ್ಯಾರು ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮ ಊರಲ್ಲಿ ಪಂಜ ತಿರುಗಿಸ್ತಾರಂತೆ, ಸೊ ಅದನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. Let's go. ನೋಡ್ತಾ ಇರ್ಬೋದು ಅಲ್ಲೆಲ್ಲ ಆಗಲೇ ಪಂಚ್ ತಿರುಗಿಸ್ತಾ ಇದ್ದಾರೆ. ಒಂದೊಂದು ಟೈಮ್ ಒಬ್ಬೊಬ್ರ ಮೇಲೆ ಹಾಗೆ ಬಿದ್ದೋಗಿರುತ್ತೆ. ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಕೊಂತಾರೆ, ಒಂದೊಂದು ಟೈಮ್ ಸುಟ್ಟು ಹೋಗಿರುತ್ತೆ, ಬಟ್ಟೆ ಮೇಲೆಲ್ಲನೂ ಬಿದ್ದಿರುತ್ತೆ. ನೋಡಿ ಗೈಸ್, ಚಿಕ್ಕ ಮಗು ನಡೀತಿದ್ದಾನೆ. ಇಲ್ಲಿ ಹೇಮಿಶ್ ಆಶೀಶ್ ನೋಡ್ತಾ ಇದ್ದಾರೆ. ನೋಡಿ ಗಾಯ್ಸ್, ಸಾಯಂಕಾಲ ಹೆಂಗ್ ತಿರುಗಿಸ್ತಾ ಇದ್ದಾರೆ ಇವರು. ಅವ್ರು ಬಿಟ್ಟೆ ಬಿಟ್ಟು. ಬಟ್ ಇದನ್ನೆಲ್ಲ ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಗೈಸ್. ನಿಮ್ಗೆ ಯಾರಿಗಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಸೊ ಗೈಸ್ ನೋಡಿ, ಈ ಥರ ಹಂಚ್ಕೊಂತಿರ್ತಾರೆ, ಹಂಚ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತಾರೆ.
ಬಟ್ಟೆ ಮತ್ತೆ ಪೆಟ್ರೋಲ್ ಇಂದ ಮಾಡಿರ್ತಾರೆ.
ಬಟ್ಟೆ ಓಕೆ, ಟ್ರೈ ಮಾಡು ಗೇಮು.
ನೋ, ಆಶೀಶ್ ಟ್ರೈ ಮಾಡ್ಬೇಕು.
ಟ್ರೈ ಮಾಡು. ಆಶೀಶ್ ಟ್ರೈ ಮಾಡೋದು ಬೇಡ, ಅವ್ನು ಹೋದ್ಸತಿ ಮಾಡೋಣ. ಏ, ಅಂಟ್ಕೊಂತು ಅಂಟ್ಕೊಂತು ಅಂಟ್ಕೊಂತು. ನೋಡಿ ಗೈಸ್, ಅಲ್ಲಿ ಒಬ್ರಿಗೆ ಅಂಟ್ಕೊಂಡ್ಬಿಡ್ತು. ಇವ್ರಿಗೆ ಅಂಟ್ಕೊಂತು ಇವ್ರಿಗೆ. ನೋಡಿ ಗೈಸ್, ಹಂಗೆ ಅಂಟ್ಕೊಂತಾರೆ, ಹಂಗೆ ತಿರುಗಿಸ್ತಾರೆ, ಬಿದ್ರೆ ಬಂದ್ಬಿಡ್ತಾರೆ ವಾಪಸ್. ಸೊ ಗಾಯ್ಸ್, ಅಲ್ಲಿಂದ ತಿರುಗಿಸ್ತಾನೆ ಇದ್ರು. ನಾವು ಮನೆಗೆ ಬಂದ್ಬಿಟ್ವಿ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. Bye bye.
Bye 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 aunty. Bye Chinni.
Sorry, bye. So guys, ನೋಡಿದ್ರಲ್ಲ ನಮ್ಮ ಸಂಕ್ರಾಂತಿ ನಾವು ಹೀಗೆ ಆಚರಿಸ್ಕೊಂಡ್ರಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thanks for watching.